ವೀಕ್ಷಕರೇ, ಕುಂಭ ರಾಶಿಯವರಿಗೆ ಪದೇ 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 ಹಣಕಾಸಿನ ಸಮಸ್ಯೆಗಳು ಬರ್ತಾ ಇರ್ತಕ್ಕಂಥದ್ದು. ಎಷ್ಟೇ ಬರ್ತಾ ಇದೆ ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಯಾವುದೋ ದುಡ್ಡು ಬರ್ತಾ ಇದೆ ಮತ್ತೆ ಹಂಗೇ ಹೊರಟೋಗ್ತಾ ಇದೆ. ದುಡ್ಡು ಗಳಿಸೋದಕ್ಕೆ ಕಷ್ಟ ಆಗ್ತಾ ಇದೆ, ಬರೋದಕ್ಕೆ ಕಷ್ಟ ಆಗ್ತಾ ಇದೆ. ಕಷ್ಟಪಟ್ಟಿರುವಂತ ದುಡ್ಡನ್ನ ಯಾವ್ದಕ್ಕೂ ಹಾಕ್ಬೇಕಂತ ಇರ್ತೀವಿ, ಮತ್ತೆ ಯಾವ್ದಕ್ಕೂ ಇನ್ವೆಸ್ಟ್ಮೆಂಟ್ ಆಗ್ತಾ ಇದೆ. ಪದೇ ಪದೇ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳು ಬರ್ತಾ ಇರೋದಾದ್ರೂ ಯಾಕೆ? ಈ ಹಣಕಾಸಿನ ಸಮಸ್ಯೆಗಳಿಗೆ ಇರ್ತಕ್ಕಂತ ಮೂಲ ಸಮಸ್ಯೆ ಏನು ಮತ್ತೆ ಇದಕ್ಕೆ ಪರಿಹಾರ ಏನು? ಇದು ಅಂತೂ ಬಹಳ ಮುಖ್ಯ. ಯಾಕಂತಂದ್ರೆ ಈ ಹಣಕಾಸಿಗೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆಗೆ ಪರಿಹಾರ ಸಿಗ್ತಾ ಇರ್ತಕ್ಕಂಥದ್ದು ಈ ವಿಡಿಯೋದಲ್ಲಿ. ಖಂಡಿತ ವಿಡಿಯೋ ಕೊನೆ ತನಕ ನೋಡಿ, ತುಂಬಾ ಇಂಪಾರ್ಟೆಂಟ್ ಆದಂತ ಕಾನ್ಸೆಪ್ಟ್ ಇದಾಗಿರುವಂತದ್ದು. ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ಕುಂಭ ರಾಶಿಯವರಿಗೆ ಅಧಿಪತಿ ಯಾರು ಅಂತಂದ್ರೆ ಶನಿ. ಶನಿ ಅಂತಂದ್ರೆ ನ್ಯಾಯ, ಶ್ರಮ, ಶಿಸ್ತು, ವಿಳಂಬ ಹಾಗೂ ವಾಸ್ತವ ಸ್ಥಿತಿಯನ್ನ ಇಷ್ಟಪಡ್ತಕ್ಕಂತಹ ಒಂದು ಗ್ರಹ ಅಂತ ಹೇಳ್ಬೋದು. ನೋಡಿ, ಇದರಿಂದಾಗಿ ಕುಂಭರಾಶಿಯವರು ಹಣಕಾಸಿನ ವಿಷಯದಲ್ಲಿ ಬಹಳಷ್ಟು ಜವಾಬ್ದಾರಿಯುತವಾಗಿ ಮತ್ತೆ ದೂರದೃಷ್ಟಿಯಿಂದ ವರ್ತಿಸ್ತಕ್ಕಂಥದ್ದು. ಯಾವತ್ತಿಗೂ ಸಡನ್ ಆಗಿ ಶ್ರೀಮಂತನಾಗ್ಬಿಡ್ಬೇಕು, ಸಡನ್ ಆಗಿ ಏನೋ ಒಂದು ಇದು ಒಂದು ಅದ್ಭುತವನ್ನೇ ಮಾಡ್ಬಿಡ್ಬೇಕು ಅನ್ನುವಂಥದ್ದು ಆ ತರ ಇಲ್ಲ. ಒಂದು ಭವಿಷ್ಯತ್ತಿನ ದೃಷ್ಟಿನಲ್ಲಿ ನಿಧಾನವಾಗಿ ಯೋಜನೆಯನ್ನ ರೂಪಿಸ್ತಕ್ಕಂಥದ್ದು. ಆದ್ರೆ ಶನಿಯ ಪ್ರಭಾವದಿಂದ ಕೆಲವೊಮ್ಮೆ ಏನಾಗುತ್ತೆ, ಅನಿರೀಕ್ಷಿತ ಖರ್ಚುಗಳಾಗತ್ತೆ, ಹಣಕಾಸಿನ ವಿಚಾರದಲ್ಲಿ ವಿಳಂಬ ಆಗತ್ತೆ, ಅತಿಯಾಗಿರ್ತಕ್ಕಂಥ ಪ್ರಯೋಗಗಳನ್ನ ಮಾಡ್ತಕ್ಕಂಥದ್ದು ಸಮಸ್ಯೆಗಳನ್ನ ತಂದೊಡ್ಡತಕ್ಕಂಥ ಸಾಧ್ಯತೆಗಳಿರ್ತವೆ. ಹಣವನ್ನ ವ್ಯವಸ್ಥಿತವಾಗಿ ನಿರ್ವಹಿಸ್ತಕ್ಕಂಥ ಶಕ್ತಿ ಇರುವುದರಿಂದ ಸ್ವಲ್ಪ ನಿಧಾನವಾಗಿ ಪ್ರಗತಿಯನ್ನ ಕೆಲವೊಮ್ಮೆ ಆತಂಕಕ್ಕೆ ಕಾರಣ ಆಗ್ಬೋದು. ಏನು, ನಾನು ಇಷ್ಟೆಲ್ಲ ಫಾಸ್ಟ್ ಆಗಿ ಡೆವಲಪ್ಮೆಂಟ್ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಫಾಸ್ಟ್ ಆಗಿ ಆಗ್ತಾ ಇಲ್ಲ, ಎಷ್ಟೋ ದುಡ್ಡು ಬರ್ತಾ ಇದೆ ಉಳಿಸ್ಕೊಳಕ್ ಆಗ್ತಾ ಇಲ್ಲ ಅನ್ನುವಂಥ ಚಿಂತೆ ಇದಕ್ಕಾಗಿನೇ ಕಾಡುವಂಥದ್ದು. ಇನ್ನು ನಿಮಗೆ ವಾಯುತತ್ವದ ರಾಶಿ ನಿಮ್ದು. ಈ ವಾಯುತತ್ವದಿಂದ ಕುಂಭರಾಶಿಯವರು ಬಹಳಷ್ಟು ಬುದ್ಧಿವಂತರಾಗಿರ್ತಾರೆ, ಸೃಜನಶೀಲಾತ್ಮಕರಾಗಿರ್ತಾರೆ ಹಾಗೂ ಸಾಮಾಜಿಕ ಕಳಕಳಿಯನ್ನ ಉಳ್ಳವಂತವರಾಗಿರ್ತಕ್ಕಂಥದ್ದು. ಆದ್ರೆ ವಾಯುತತ್ವ ಕೆಲವೊಮ್ಮೆ ಏನಾಗುತ್ತೆ, ಅಸ್ಥಿರತೆ ಆಗತ್ತೆ, ಅತಿಯಾಗಿರ್ತಕ್ಕಂಥ ಆದರ್ಶವಾದ ಜೊತೆಗೆ ಈ ಪ್ರಾಯೋಗಿಕತೆ ಕಾರಣ ಆಗುವಂಥದ್ದು, ಇನ್ನು ಬದಲಾವಣೆಗಳಿಗೆ ಬೇಗನೆ ಹೊಂದಿಕೊಳ್ತಕ್ಕಂತಹ ಗುಣ ಇರುವಂಥದ್ದು, ಒಂದೇ ವಿಷಯದ ಬಗ್ಗೆ ಹೆಚ್ಚು ಗಮನ ಹರಿಸ್ತಕ್ಕಂಥದ್ದು, ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡುವಂಥದ್ದು. ಇದರಿಂದ ಹೂಡಿಕೆ ಅಥವಾ ವ್ಯಾಪಾರದಲ್ಲಿ ಅನಗತ್ಯವಾಗಿರ್ತಕ್ಕಂತಹ ಸಮಸ್ಯೆಗಳು, ಅಪಾಯಗಳು, ಹಣಕಾಸಿನ ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆಗಳು ಕಂಡು ಬರತಕ್ಕಂಥದ್ದು. ಇನ್ನು ಅನಿರೀಕ್ಷಿತವಾಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಒಂದೊಂದಾಗಿ ನಾವು ವಿವರಣೆಯನ್ನ ಕೊಡ್ತಾ ಹೋಗೋಣ. ನೋಡಿ, ಶನಿಯ ಪ್ರಭಾವದಿಂದ ಹಠಾತ್ ಖರ್ಚುಗಳು ಬರುವಂಥದ್ದು, ಅದಕ್ಕೆ ಸರಿಯಾಗಿರ್ತಕ್ಕಂಥ ಯೋಜನೆ ನಿಮ್ಮ ಹತ್ರ ಇರಲ್ಲ.
ಒಂದು ಪ್ಲಾನ್ ಇರಲ್ಲ. ಆ ಪ್ಲಾನ್ ಇಲ್ಲದೆ ಇದ್ದಾಗ ಏನಾಗುತ್ತೆ, ಯಾವುದೋ ದುಡ್ಡು ಯಾವುದಕ್ಕೋ ಖರ್ಚಾಗುತ್ತೆ. ಮತ್ತೆ ಬೇರೆಯವ್ರ ಕಷ್ಟಕ್ಕೆ ಸಡನ್ ಆಗಿ ಹೋಗುವಂತದ್ದು ಇದೊಂದು ದೊಡ್ಡ ವೀಕ್ನೆಸ್ ಪಾಯಿಂಟ್ ನಿಮಗೆ. ಬೇರೆಯವರ ಸಮಸ್ಯೆಗಳಿಗೆ ಅಥವಾ ಬೇರೆಯವ್ರು ಯಾರೋ ಹಣಕಾಸಿನ ಸಮಸ್ಯೆ ಅಂದ್ಬಿಟ್ರು ಅಂತಂದ್ರೆ ಸಡನ್ ಆಗಿ ಸ್ಪಂದಿಸ್ತಕ್ಕಂಥದ್ದು, ಮತ್ತೆ ನಿಮಗಿಟ್ಟಿರುವಂತದ್ದು ದುಡ್ಡು ಇನ್ನೇ ಯಾರಿಗೋ ಕೊಡುವಂಥದ್ದು, ಇದು ಸಮಸ್ಯೆಗಳಿಗೆ ಕಾರಣ ಆಗುವಂಥದ್ದು ಹಣಕಾಸಿಗೆ. ಇನ್ನು ಈ ಪ್ರಯೋಗಗಳನ್ನ ಹೆಚ್ಚಾಗಿ ಮಾಡುವಂಥದ್ದು, ಪ್ರಯೋಗಗಳು ಹೆಚ್ಚಾಗಿ ಮಾಡುವಂಥದ್ರಿಂದ ಏನಾಗತ್ತೆ, ಕೆಲವೊಂದು ಸಂದರ್ಭದಲ್ಲಿ ರಿಸ್ಕ್ ಅನ್ನ ತೆಗೆದುಕೊಂಡು ನೀವೇ ಮುಂದುವರೆದು ಪ್ರಯೋಗಗಳನ್ನ ಮಾಡ್ಲಿಕ್ಕೆ ಹೋಗ್ತೀರಿ. ಅದು ಏನಾಗುತ್ತೆ, ನಷ್ಟ. ಲಾಭ ಆಯ್ತು ಅಂತಂದ್ರೆ ಓಕೆ, ಅದರಲ್ಲಿ ನಷ್ಟ ಆಗ್ಬಿಡ್ತು ಅಂತಂದ್ರೆ ಅನೇಕ ಸಮಸ್ಯೆಗಳನ್ನ ನೀವಿಲ್ಲಿ ಎದುರಿಸುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ವ್ಯವಹಾರದ ಪಾಲುದಾರಿಕೆ, ನೀವು ಹೆಂಗ್ ಮಾಡ್ತೀರಿ, ಯಾರೋ ಕಷ್ಟದಲ್ಲಿದ್ದಾರೆ, ನೀನು ಪಾರ್ಟ್ನರ್ ಆಗ್ಬಿಡು, ಯಾರೋ ರಿಲೇಟಿವ್ ಇದ್ದಾರೆ, ನೀವು ಪಾರ್ಟ್ನರ್ ಆಗ್ಬಿಡಿ, ಅಥವಾ ನಿಮ್ಮ ವ್ಯವಹಾರದ, ವ್ಯಾಪಾರದ ಅಥವಾ ನಿಮ್ಮ ಕೆಲಸದ ಗುಟ್ಟನ್ನ ಸಡನ್ ಆಗಿ ಬೇರೆಯವ್ರಿಗೆ ಬಿಟ್ಕೊಟ್ಬಿಡೋದು, ಅವ್ರು ನಿಮಗೆ ಓವರ್ಟೇಕ್ ಮಾಡ್ಬಿಡ್ತಾರೆ. ಈ ತರದ ಅನುಭವ ಬಹಳಷ್ಟು ಜನರಿಗೆ ಆಗಿರುತ್ತೆ. ನಿಮ್ಮಲ್ಲೇ ಬುದ್ಧಿ ಕಲ್ತು ನಿಮಗೆ ಓವರ್ಟೇಕ್ ಮಾಡೋದು ಅಥವಾ ನಿಮ್ಮನ್ನೇ ನೆಗ್ಲೆಕ್ಟ್ ಮಾಡುವಂಥದ್ದು ಈ ರೀತಿ ನಿಮ್ ಜೀವನದಲ್ಲಿ ಆಗಿರುತ್ತೆ. ಎಷ್ಟು ಜನರಿಗೆ ಆಗಿದೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಸಾಮಾಜಿಕವಾಗಿರ್ತಕ್ಕಂಥ ಸ್ವರೂಪದ ಒಂದು ಸಮುದಾಯದ ಯೋಜನೆಗಳಲ್ಲಿ ಹೆಚ್ಚು ತೊಡಗಿಸ್ಕೊಳ್ತಕ್ಕಂಥದ್ದು, ನೀವು ಸದಾ ಪಾರದ ಒಂದು ಪಾದರಸದ ಹಾಗೆ ಸಕ್ರಿಯವಾಗಿರ್ತೀರಿ, ಸದಾ ಲವಲವಿಕೆಯಿಂದಿರ್ತೀರಿ, ಸಾರ್ವಜನಿಕ ವಲಯದಲ್ಲಿ ಗುರುತಿಸ್ಕೊಂಡಿರ್ತೀರಿ ಮತ್ತು ಈ ಜನಗಳ ಸಮಸ್ಯೆಗೆ ಬೇಗನೆ ಸ್ಪಂದಿಸ್ಬಿಡ್ತೀರಿ. ಈ ತರದ ಆಗೋದ್ರಿಂದ ಸ್ವಲ್ಪ ಲಾಭ ಕಡಿಮೆ ಆಗುತ್ತೆ, ಸಮಯ ವ್ಯರ್ಥ ಆಗ್ಬೋದು. ಎಲ್ಲರ ಜನ ಮನ್ನಣೆ ಸಾಕಷ್ಟು ಗಳಿಸ್ತೀರಿ, ಏನ್ ಪ್ರಯೋಜನ, ಹಣಕಾಸೇ ಇಲ್ವಲ್ಲ, ಹಣಕಾಸಿಗೆ ಸಂಬಂಧಪಟ್ಟಂತ ತೊಂದರೆ ಇದೆಯಲ್ಲ ಅನ್ನುವಂತ ಕೊರಗು ನಿಮ್ಮಲ್ಲಿ ಕಾಡ್ತಾ ಇರ್ತಕ್ಕಂಥದ್ದು. ಇನ್ನು ಈ ವಿಡಿಯೋದಲ್ಲಿ ಅದ್ಭುತವಾದ ವಿಚಾರಗಳು ಹೇಳೋದಿದೆ ನಿಮಗೆ, ಜೊತೆಗೆ ಪರಿಹಾರನೂ ಹೇಳೋದಿದೆ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಅದು ನಿಮಗೋಸ್ಕರ ಇರುವಂತದ್ದು, ಅದನ್ನ ನೋಡ್ಕೊಂಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಇನ್ನು ಈ ಒಂದು ಕುಂಭರಾಶಿಯವರಿಗೆ ಹಣಕಾಸಿನ ವಿಚಾರಕ್ಕೆ ನೋಡಿ, ಸಂಘರ್ಷಕ್ಕೆ ಅಂಜಿಕೆ ಇರುತ್ತೆ. ಹಣಕಾಸಿನ ವಿಷಯದಲ್ಲಿ ಕೆಲ ನಿರ್ಧಾರಗಳಲ್ಲಿ ತೆಗೆದುಕೊಳ್ಳುವಾಗ ಸ್ವಲ್ಪ ರಿಸ್ಕ್ ಅನ್ನ ತೆಗೆದುಕೊಳ್ಳಬಾರದು ಅನ್ನುವಂತಹ ಈಸಿಯಾಗಿ ಆಗ್ತಾ ಇರುತ್ತೆ, ಅಲ್ಲಿ ರಿಸ್ಕ್ ತಗೊಳ್ಳಲ್ಲ. ಆಗದೆ ಇರುವಂತ ಸಂದರ್ಭದಲ್ಲಿ ತುಂಬಾ ರಿಸ್ಕ್ ತಗೊಂಡ್ಬಿಡ್ತೀರಿ. ಈಗ ಈ ಇಂಥ ಟೈಮ್ ನಲ್ಲಿ ಏನಾಗ್ಬಿಡುತ್ತೆ, ಅಯ್ಯೋ ನಾನು ಈ ಹಿಂದೆ ರಿಸ್ಕ್ ತಗೊಂಡಿದ್ದಾಗಿಲ್ಲ, ಇದನ್ನು ಆಗಲ್ ಬಿಡಪ್ಪ ಅನ್ನುವಂತ ಮಿಸ್ಜಡ್ಜ್ ಮಾಡ್ಕೊಂಡ್ಬಿಡ್ತೀರಿ. ಅಂದ್ರೆ ನಿಮ್ಮಲ್ಲಿ ಒಂದು ತೆಗೆದುಕೊಳ್ಳುವಂತ ನಿರ್ಧಾರದಲ್ಲಿ ಒಂದು ಗಟ್ಟಿತನ ಇರೋದಿಲ್ಲ, ಅಥವಾ ಏನಾಗುತ್ತೆ, ಕೆಲವೊಂದು ಟೈಮ್ನಲ್ಲಿ ಆರಂಭದಲ್ಲಿ ಬಹಳಷ್ಟು ವೇಗವಾಗಿ ಹೋಗ್ಬಿಡ್ತೀರಿ, ಅಂತ್ಯದಲ್ಲಿ ಅದನ್ನ ಬಹಳ ಸ್ಲೋ ಮಾಡ್ಬಿಡ್ತೀರಿ, ಅಥವಾ ಪ್ರಾರಂಭದಲ್ಲಿರುವಂತ ಉತ್ಸಾಹ ಅಂತ್ಯದಲ್ಲಿ ಇರೋದಿಲ್ಲ. ಈ ರೀತಿ ಆಗುವಂತಹ ಸಾಧ್ಯತೆಗಳು ಬಹಳಷ್ಟು ಜನರಿಗೆ ಕಂಡು ಬರುತ್ತೆ. ಇನ್ನೂ ಕೆಲವೊಂದು ಜನರಿಗೆ ನಿಮ್ಮ ವೈಯಕ್ತಿಕ ಜನ್ಮ ಜಾತಕವನ್ನ ಪರಿಶೀಲಿಸ್ಕೊಳ್ತಕ್ಕಂಥದ್ದು ಒಳ್ಳೆಯದು. ನಿಮ್ಮ ಜಾತಕದಲ್ಲಿ ಶನಿ ದುರ್ಬಲನಾಗಿದ್ರೆ ಕೆಲವೊಂದು ಏನಾಗುತ್ತೆ, ಸಮಸ್ಯೆಗಳು ಇನ್ನೂ ಹೆಚ್ಚಾಗಿ ಕಂಡು ಬರುತ್ತೆ, ಹಣಕಾಸಿನಲ್ಲಿ ಏರುಪೇರು ಆಗ್ತವೆ. ಇದ್ರ ಬಗ್ಗೆ ಸ್ವಲ್ಪ ನಿಮ್ಮ ಸೂಕ್ತವಾದ ಜಾತಕವನ್ನು ಪರಿಶೀಲಿಸ್ಕೊಳ್ಳೋದು ಒಳ್ಳೇದು. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ನೋಡಿ, ಈ ಬಜೆಟ್ ಖರ್ಚಿನ ಒಂದು ನಿಯಂತ್ರಣವನ್ನ ನೀವು ಮಾಡ್ಕೋಬೇಕಾಗತ್ತೆ, ಹಣಕಾಸಿನ ಉಳಿತಾಯವನ್ನ ನೀವು ಮಾಡ್ಕೋಬೇಕಾಗತ್ತೆ. ಇನ್ನು ಅತಿಯಾಗಿರ್ತಕ್ಕಂತಹ ಆದರ್ಶ ಬೇಡ. ಏನೋ ಇನ್ನೊಬ್ಬರ ಹತ್ರ ನಾನು ಶಬಾಷ್ಗಿರಿ ತಗೊಂಡ್ಬಿಡ್ಬೇಕು, ಇನ್ನೊಬ್ರಿಗೆ ಸಹಾಯ ಮಾಡ್ಕೊಂಡ್ಬಿಟ್ಟು ನಾನು ಭೇಷ್ ಅನ್ಸ್ಕೋಬೇಕು, ದಯವಿಟ್ಟು ಬೇಡ. ಅದು ನಿಮ್ಗೆ ತಾತ್ಕಾಲಿಕವಾಗಿ ಭೇಷ್ ಅಂತಾರೆ ಹೊರತು ಆಮೇಲೆ ಅದು ಫ್ಯೂಚರ್ ಅಲ್ಲಿ ತೊಂದ್ರೆನೆ ಅದು. ಹಾಗಾಗಿ ಸ್ವಲ್ಪ ನೀವು ಇನ್ನೊಬ್ಬರಿಗೆ ಅದು ಊರಿಗೆ ಉಪಕಾರಿ ಮನೆಗೆ ಮಾರಿ ಈ ರೀತಿ ಆಗುವಂಥದ್ದು ಬೇಡ. ಹಾಗಾಗಿ ನೀವು ನಿಮ್ಮ ಬಗ್ಗೆನೇ ಹೆಚ್ಚಾಗಿ ಯೋಚನೆ ಮಾಡುವಂಥದ್ದು, ಹೂಡಿಕೆ ಮಾಡ್ತಕ್ಕಂಥ ಮೊದಲು ಸ್ವಲ್ಪ ಅದರ ಬಗ್ಗೆ ಅಧ್ಯಯನ ಮಾಡ್ಕೊಂಡು ಮಾಡಿ, ನಿಮ್ಮ ಬಗ್ಗೆ ಹೆಚ್ಚಿನ ಯೋಚನೆಯನ್ನ ಮಾಡಿ. ಇನ್ನು ರಿಯಲ್ ಎಸ್ಟೇಟು, ಈ ದೀರ್ಘಾವಧಿಯ ಬಾಂಡ್ಗಳು ಇತ್ಯಾದಿ ಸ್ಥಿರ ಒಂದು ಭದ್ರತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹೂಡಿಕೆಯಲ್ಲಿ ನಿಮಗೆ ಆಸಕ್ತಿ ಇರುತ್ತೆ. ಮತ್ತೆ ಅಂಥದ್ರಲ್ಲಿ ಮಾಡಿದ್ರೆ ನಿಮ್ಗೆ ಹಣಕಾಸಿನ ಒಂದು ಉಳಿತಾಯ ಆಗುವಂಥದ್ದು. ತುರ್ತು ನಿರ್ಧಾರಗಳನ್ನ ಯಾವತ್ತಿಗೂ ತೆಗೆದುಕೊಳ್ಬೇಡಿ. ಯಾವುದೇ ನಿರ್ಧಾರ ತಗೋಬೇಕಾದ್ರೆ ಒಂದು ತಜ್ಞರ ಅಭಿಪ್ರಾಯವನ್ನು ತೆಗೆದುಕೊಂಡು ನೀವು ನಿರ್ಧಾರ ತಗೋಬೇಕು. ಇನ್ನು ನಿಮ್ಮ ಸಾಮಾಜಿಕ ಕಳಕಳಿ ಇದೆಯಲ್ಲ, ಅದು ಲಾಭರಹಿತವಾಗಿರ್ತಕ್ಕಂತಹ ಸಾಮಾಜಿಕ ಕಳಕಳಿ ಆಗಿರುತ್ತೆ. ನಿಮಗೇನು ಬಹಳ ಗೌರವ ಇರುತ್ತೆ, ಬಹಳ ಮಾನ ಇರುತ್ತೆ, ಬಹಳ ಸನ್ಮಾನ ಇರುತ್ತೆ, ಆದ್ರೆ ಲಾಭ ಇಲ್ವಲ್ಲ, ಸಮಯ ವ್ಯರ್ಥ ಆಗುತ್ತೆ, ಹೊಗಳಿಕೆ ಮಾತ್ರ ಇರುತ್ತೆ, ಹಿಂದೆ ತೆಗಳ್ತಾರೆ, ಅದು ನಿಮಗೂ ಕೂಡ ಗೊತ್ತಿದೆ. ಅದಕ್ಕಾಗಿ ಅದಕ್ಕೆ ಜಾಸ್ತಿ ಸ್ಪೆಂಡ್ ಮಾಡೋದಕ್ಕಿಂತಲೂ ನಿಮ್ ಬಗ್ಗೆ ನೀವು ಸ್ಪೆಂಡ್ ಮಾಡ್ಕೊಂಡ್ರೆ ಇನ್ನೂ ಬೇರೆಯವರಿಗೆ ಸಹಾಯ ಮಾಡುವಂತ ಶಕ್ತಿ ನಿಮಗೆ ಖಂಡಿತವಾಗ್ಲೂ ಬರುತ್ತೆ. ಇನ್ನು ನಿಮಗೆ ಪರಿಹಾರಗಳನ್ನ ಏನ್ ಮಾಡ್ಕೋಬೇಕು, ಬಹಳ ವಿಶೇಷವಾಗಿ ಪರಿಹಾರಗಳನ್ನ ಏನ್ ಮಾಡ್ಕೋಬೇಕು, ಪ್ರತಿನಿತ್ಯ ಬೆಳಿಗ್ಗೆ ಶನಿ ದೇವರನ್ನ ಧ್ಯಾನಿಸ್ತಕ್ಕಂಥದ್ದು, ಕಾಗೆಗಳಿಗೆ ಆಹಾರವನ್ನ ನೀಡತಕ್ಕಂಥದ್ರಿಂದ ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳಲ್ಲಿ ಬಹಳ ಲಾಭ ಆಗುತ್ತೆ. ಶನಿವಾರ ಹನುಮಾನ್ ಚಾಲೀಸ ಪಾರಾಯಣ ಮಾಡತಕ್ಕಂಥದ್ರಿಂದ ಬಹಳಷ್ಟು ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಇನ್ನು ಈ ಸೇವಾ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಶನಿಯನ್ನ ಪ್ರಸನ್ನಗೊಳಿಸ್ತಕ್ಕಂಥದ್ದು, ಜೊತೆಗೆ ಇದೇ ಮಾದರಿಯ ಒಂದು ಪರಿಹಾರಗಳನ್ನ ನೀವು ಮಾಡ್ಕೊಂಡು ಹೋದ್ರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆ ಫಲ ಅನ್ನುವಂಥದ್ದು ಸಿಗುತ್ತೆ. ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ಪರಿಹಾರಗಳಿದಾವೆ, ಆ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಮತ್ತೆ ಶನಿ ಪರಮಾತ್ಮನ ಬಲವರ್ಧನೆ, ನಿಮ್ಮ ಜಾತಕದಲ್ಲಿ ಶನಿ ವೀಕ್ ಆಗಿದ್ರೆ ಶನಿಯನ್ನ ಸ್ವಲ್ಪ ಪ್ರಭಾವಗಳು ಚೆನ್ನಾಗಿ ಸಿಗಬೇಕು, ಶನಿಯಿಂದ ಪಾಸಿಟಿವ್ ಒಂದು ಫಲಗಳು ಸಿಗಬೇಕು ಅಂತಂದ್ರೆ ಶನಿಗೆ ಇಷ್ಟವಾಗಿರ್ತಕ್ಕಂಥ ನೀಲಿ ಹಾಗೂ ಕಪ್ಪು ಬಣ್ಣದ ಅಥವಾ ಈ ಕಬ್ಬಿಣ ಅಥವಾ ಜೊತೆಗೆ ಈ ಎಣ್ಣೆಯಂತಹ ಸ್ವಲ್ಪ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದು. ಈ ಕಬ್ಬಿಣದ ವಸ್ತುಗಳನ್ನ ಮಾರಾಟ ಮಾಡೋದು, ಎಣ್ಣೆ ವಸ್ತುಗಳನ್ನ ಮಾರಾಟ ಮಾಡೋದು, ವ್ಯಾಪಾರ ಮಾಡೋದು, ಅಥವಾ ನೀಲಿ ಬಟ್ಟೆಗಳು ಅಥವಾ ಕಪ್ಪು ಬಟ್ಟೆಗಳನ್ನ ಉಪಯೋಗಿಸ್ಕೊಳ್ಳುವಂಥದ್ದು, ಈ ರೀತಿ ಬಳಸ್ಕೊಳ್ಳುವಂತಕ್ಕಂಥದ್ರಿಂದ ಶನಿಯ ಪ್ರಭಾವ ನಿಮ್ಮ ಮೇಲೆ ಚೆನ್ನಾಗಾಗುತ್ತೆ. ಶನಿವಾರದಂದು ಬಡವರಿಗೆ ಎಳ್ಳು, ಈ ಕಪ್ಪು ಎಳ್ಳು ಅಥವಾ ಕಬ್ಬಿಣದ ವಸ್ತುಗಳು, ಬೆಲೆ ಈ ಬೇಳೆಕಾಳುಗಳಂತಹದ್ದನ್ನ ದಾನ ಮಾಡಿದ್ರು ಕೂಡ ನಿಮ್ಗೆ ಒಳ್ಳೇದಾಗುತ್ತೆ. ಸಿಂಪಲ್ ಪರಿಹಾರಗಳಿದಾವೆ, ಇದನ್ನೆಲ್ಲ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಒಳ್ಳೆ ಫಲಗಳು ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.